ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಈ ಕೆಲವು ದಿನಗಳಿಂದ ಮಾಧ್ಯಮಗಳಲ್ಲಿ ಒಂದು ಮಹತ್ತರವಾದ ವಿಷಯ ಹರಿದಾಡ್ತಾ ಇದೆ. ಆರೋಪಿಯಾಗಿ ಜೈಲಲ್ಲಿರ್ತಕ್ಕಂಥ ಕೈದಿಗಳಿಗೆ ಮೃಷ್ಟಾನ್ನ ಭೋಜನ ನೀಡ್ತಾ ಇದ್ದಾರೆ ಅಂತ. ನಿಜಕ್ಕೂ ಇದು ಏನು ಹೊಸದೇನಲ್ಲ, ಇದು ಹೊಸದಲ್ಲೇ ಅಲ್ಲ. ಇದು ಜೈಲುಗಳಲ್ಲಿ ಎಲ್ಲ ತರಹದ ಸೌಲಭ್ಯ ಸಹ ಸಲೀಸಾಗಿ ಜೈಲೊಳಗಡೆ ಸೇರುತ್ತೆ. ಪರಪ್ಪನ ಅಗ್ರಹಾರ ಜೈಲು ಒಂದೇ ಅಲ್ಲ, ಸಣ್ಣ ಪುಟ್ಟ ಜಿಲ್ಲೆಗಳಲ್ಲಿರ್ತಕ್ಕಂಥ ಜಿಲ್ಲಾ ಕಾರಾಗೃಹದಲ್ಲಿ ಇದು ನಡೀತಕ್ಕಂಥದ್ದು ಅಂಥೇಳಿ ಭಾಳ ದಿನಗಳಿಂದನೇ, ಭಾಳ ವರ್ಷಗಳಿಂದನೇ ಇದು ಸುದ್ದಿ ಹರಿದಾಡ್ತು. ಕಾರಾಗೃಹದಲ್ಲಿ ಕೆಲವರು ಗುಟ್ಕಾ ಸಿಗರೇಟನ್ನು ಮಾರಾಟ ಮಾಡ್ತಾರೆ ಅಂತೇಳಿ. ಅಂದಮೇಲೆ ದರ್ಶನ್ಗೆ ಟೀ, ಕಾಫಿ, ಸಿಗರೇಟು ಸಪ್ಲೈ ಆಗಿರೋದು ಏನು ದೊಡ್ಡ ಸುದ್ದಿ ಅಲ್ಲ ಇದು. ಜೈಲಿಗೆ ಯಾಕೆ ಹಾಕ್ತಾರಂದರೆ ಅಲ್ಲಿ ತಿನ್ನತಕ್ಕಂಥ ಊಟ, ಅಲ್ಲಿ ಮಲಗಲಿಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆ, ಇದು ಎಲ್ಲದರಿಂದ ಅವನು ಪರಿವರ್ತನೆಯಾಗಿ ಜೀವಮಾನದಲ್ಲಿನೂ ನಾನು ತಪ್ಪು ಮಾಡಬಾರದು ಅಂತ ಪರಿವರ್ತನೆ ಆಗಲಿ ಅಂತೇಳಿ. ಆದರೆ ಈ ರೀತಿ ಐಷಾರಾಮ್ಯ ಜೀವನ ನಡೆಸ್ತಕ್ಕಂಥ ಅವಕಾಶವನ್ನು ಸಿಕ್ಕರೆ ಅವನು ಇನ್ನು ಎಷ್ಟು ದಿವಸ ಆದರೂ ಇರಲ್ಲ ಬಿಡ, ನನಗೆ ಬೇಕಾದಂಗೆ ಸೌಲಭ್ಯ ಇದೆ ಅಂತ ಇರ್ತಾನೆ. ಮೇಲಾಗಿ ಹೊರಗೆ ಬಂದ ಮೇಲೆ ಮತ್ತೆ ಕೃತ್ಯಗಳನ್ನು ಮಾಡೋದನ್ನು ಬಿಡೋದಿಲ್ಲ ಅವನು. ಇದು ನಮಗೆ ಒಂದು ವಿಚಾರ ಹೆಂಗೆ ತಿಳಿತು ಅಂದರೆ, ಆ ಜೈಲಿನಲ್ಲಿ ಒಡನಾಟ ಇಟ್ಕೊಂಡಿರತಕ್ಕಂಥ ಒಬ್ಬ ವ್ಯಕ್ತಿ ಹೇಳಿದ್ದು, ಒಳಗಡೆಗೆ ಬಿರಿಯಾನಿ, ಡ್ರಿಂಕ್ಸು, ಇನ್ನೂ ಕೆಲವೊಂದು ಯಾವ ರೀತಿ ಸಪ್ಲೈ ಆಗುತ್ತೆ ಅಂತ.
ಇದು ನಡೀತಕ್ಕಂಥದ್ದು ದಂಧೆ ರಾತ್ರಿ 9 ಗಂಟೆ ಮೇಲೆ. 9 ಗಂಟೆ ಮೇಲೆ ಜೈಲಿಗೆ ಯಾರೂ ಹೋಗೋದಿಲ್ಲ. ಆ ಸಂಬಂಧಿಕರು ನೋಡೋಂಥವ್ರಿಗೂ ಅವಕಾಶ ಇರಲ್ಲ, ಯಾರಿಗೂ ಅವಕಾಶ ಇರಲ್ಲ, ಹೋಗೋದಿಲ್ಲ. ಅಧಿಕಾರಿಗಳು ಸಹ ಅತ್ತ ಗಮನ ಹರಿಸೋದಿಲ್ಲ. ಆಗ ಅಲ್ಲಿ ಕತ್ತಲೆ ಬೆಳಕಿನ ಆಟ ಸಲೀಸಾಗಿ ನಡೆಯುತ್ತೆ. ಅಲ್ಲಿ ದುಡ್ಡು ಮುಖ್ಯ. ದುಡ್ಡೊಂದಿದ್ರೆ ಕೈದಿಗಳಿಗೆ ಎಲ್ಲ ಥರದ ಸೌಲಭ್ಯ ಸಿಗುತ್ತೆ. ಮೇಲೆ ಅಧಿಕಾರಿಗಳು ನಿಲ್ಸ್ಕೊಂಡಿರೋವರು ಜೈಲನ್ನು ಆಗಾಗ ನಿಗಾ ಇಟ್ಬಿಟ್ಟು ನೋಡಬೇಕು. ಗುಟ್ಕ ತಿನ್ನೋವನು ಯಾವನು ಸಹ ಹೊಟ್ಟೆಗೆ ನುಂಗೋದಿಲ್ಲ, ಅದನ್ನು ಎಲ್ಲ ಒಂದು ಕಡೆ ಉಗಿಲೇಬೇಕು. ಆ ಜಾಗ ಗೊಬ್ಬೆದ್ದೋಗಿರುತ್ತೆ. ಅದ್ರ ಬಗ್ಗೆ ಮೇಲಧಿಕಾರಿಗಳು ಕ್ರಮ ತಗೊಳ್ಬೇಕು. ಗುಟ್ಕ ಹೇಗೆ ಜೈಲೊಳಗಡೆ ಬಂತು ಅಂತ. ಇದು ಯಾವತ್ತೂ ಆಗಲಿಲ್ಲ. ಈ ಹಿಂದೆ ಸಹ ಒಬ್ಬ ರಾಜಕಾರಣಿ, ಮಹಿಳಾ ರಾಜಕಾರಣಿಗೂ ಸಹ ಇದೇ ರೀತಿ ರಾಜಾತಿಥ್ಯ ಸಿಕ್ತು ಅಂತೇಳಿ ದೊಡ್ಡ ಸುದ್ದಿಯಾಗಿತ್ತು. ಅವಾಗಾದರೂ ಕೂಡ ಜೈಲು ಸಿಬ್ಬಂದಿ ಎಚ್ಚೆತ್ಕೋಬೇಕಾಗಿತ್ತು, ಎಚ್ಚೆತ್ಕೊಂಡಿಲ್ಲ. ನೋಡಿ, ಇವತ್ತು ಮಾಧ್ಯಮಗಳಲ್ಲಿ ಅವರ ಹೆಸರುಗಳು ಅಮಾನತು ಆಗಿದ್ದಾರೆ, ಅಮಾನತು ಆಗಿದ್ದಾರೆ ಅಂತೇಳಿ. ಅಮಾನತು ಬದಲಿ ಅವರ ಕೆಲಸದಿಂದ ವಜಾ ಆದರೆ ಅವರ ಹೆಂಡ್ರು ಮಕ್ಕಳ ಗತಿ ಏನು? ಈಗ ಅವರು ಕೊಡ್ತಕ್ಕಂಥ ಸಣ್ಣ ಪುಟ್ಟ ದುಡ್ಡು ಅವರ ಜೀವನ ಪರ್ಯಂತರ ಅವರನ್ನು ಕಾಪಾಡುತ್ತಾ ಇಲ್ವಲ್ಲ? ಇದು ಇವರು ಎಂಥ ಘೋರ ಅಪರಾಧ ಇವರೇ ಮಾಡ್ತಾರೆ ಅಂತ. ಪೊಲೀಸ್ ಇಲಾಖೆ ನಿಜಕ್ಕೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ಬಹಳ ಕಮ್ಮಿ. ಯಾರೋ ಒಬ್ಬ ದಕ್ಷ ಪ್ರಾಮಾಣಿಕಾರಿ ಅವರ ಪ್ರಾಣದ ಅಂಗನ್ನೇ ತೊರೆತು ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಅಂಥವರಿಗೆ ನಮ್ಮದೊಂದು ಸಲಾಂ. ಇವತ್ತು ನೋಡ್ತಿದ್ದೀರಲ್ಲ, ಪ್ರಾಣದ ಅಂಗನ ತೊರೆದ್ಬಿಟ್ಟು ಯಾವ ರೀತಿ ಕೃತ್ಯ ಮಾಡಿದವರನ್ನ ಮುಲಾಜಿಲ್ದಲೇ ತಗೊಂಬಂದು ಜೈಲಲ್ಲಿ ಬಿಸಾಕಿದ್ದಾರೆ ಅವ್ರನ್ನ. ಆದರೂ ಸಹ ಅವ್ರ ಮೇಲೂ ಸಹ ಹಲವಾರು ದೂರುಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ನೋಡಿ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಯಾರು ಏನೇ ಮಾಡಿದ್ರೂ ಅವರಿಗೆ ಆಗತಕ್ಕಂಥದ್ದು ಶಿಕ್ಷೆ ಅಂದರೆ ವರ್ಗಾವಣೆ, ಮತ್ತಿನ್ನೇನು ಮಾಡೋಕ್ಕಾಗಲ್ಲ. ವರ್ಗಾವಣೆನೇ ಅವರಿಗೆ. ಅವ್ರು ವರ್ಗಾವಣೆ ಆದರೂ ಸಹ ಅವ್ರು ಎಲ್ಲಿ ಹೋದ್ರೂ ಅವರು ದಕ್ಷ ಪ್ರಾಮಾಣಿಕತೆ ಮಾತ್ರ ಬಿಡೋದಿಲ್ಲ. ನಾವು ಹಿಂದೆ ಸಹ ಹೇಳಿದ್ದೀವಿ, ಒಬ್ಬ ಜಿಲ್ಲಾ ಮಟ್ಟದ ಪೊಲೀಸ್ ಅಧಿಕಾರಿಗೆ 1 ವರ್ಷ ಕರ್ತವ್ಯ ನಿರ್ವಹಿಸೋಕ್ಕೆ ಬಿಡಲಿಲ್ಲ ಅಂತ. ಅಂಥ ದಕ್ಷತೆ ಪ್ರಾಮಾಣಿಕತೆ ಕೆಳಮಟ್ಟದ ಅಧಿಕಾರಿಗಳು ಸಹ ಮೈಗೂಡಿಸ್ಕೋಬೇಕು, ಅದಕ್ಕಿಂತ ಕೆಳಮಟ್ಟದ ಸಿಬ್ಬಂದಿ ಸಹ ಮೈಗೂಡಿಸ್ಕೋಬೇಕು. ಹಣದ ದುರಾಸೆಗೆ ಬಿದ್ದುಬಿಟ್ಟು ತಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು. ಅಧಿಕಾರಿಗಳು ದಯಮಾಡಿ ಜೈಲಲ್ಲಿ ಆಗಾಗ ಆಗಾಗ ಗಮನ ಹರಿಸಿದರೆ ಬೀಡಿ ತುಕಡ ಆಗಿರ್ಬೋದು, ಸಿಗರೇಟ್ ತುಕಡ ಆಗಿರ್ಬೋದು, ಗುಟುಕದ್ದು ಗಲೀಜಾಗಿರ್ಬೋದು, ಕಂಡು ಬಂದೇ ಬರುತ್ತೆ. ಈ ಎಲ್ಲ ಸೌಲಭ್ಯಗಳು ಜೈಲೊಳಗಡೆ ಸೇರೋದು ಕತ್ತಲಾದ ನಂತರ ರಾತ್ರಿ 9-10 ಗಂಟೆ ಮೇಲೆ ನಡೆಯುತ್ತಿದೆ. ಇದು ಯಾಕಂದರೆ ಈ ಸತ್ಯಸತ್ಯತೆ ಒಬ್ಬ ಜೈಲುನಲ್ಲಿ ಕೆಲಸ ಮಾಡತಕ್ಕಂಥವ್ರು ಹೇಳಿದ್ದು ಸತ್ಯ. ಅಂಗಡಿನೇ ಇಟ್ಕೊಂಡಿದ್ದಾರೆ ಅಲ್ಲಿ ಗುಟ್ಕಾ ಮತ್ತು ಬೀಡಿ ಸಿಗರೇಟು ಆನ್ಸು ಇನ್ನೇನೇನೋ ಇರ್ತಾವಲ್ಲ ನೋಡ್ರಿ ಇವು ಗುಟ್ಕಾಗಳು ಅಂಥವನ್ನ. ನಮಗೆಲ್ಲಾದರೂ ಅವ್ರು ಹೊರಗಡೆ ಹೋಗ್ಲಿಕ್ಕೆ ಬಿಡ್ತಾರ? ಬಿಡಲ್ಲ. ಅವ್ರು ಮಾಡ್ತಿರೋದೇ ಆ ಥರದ್ದಲ್ಲ, ತಪ್ಪು. ಅವ್ರ ತಪ್ಪನ್ನು ತೋರಿಸ್ಲಿಕ್ಕೆ ಯಾರು ಇಷ್ಟಪಡೋದಿಲ್ಲ. ಅದರಿಂದ ಅಧಿಕಾರಿಗಳು ತಾವು ದಕ್ಷತೆಯ ಪ್ರಾಮಾಣಿಕೆಯಿಂದ ಜೈಲಲ್ಲಿ ಇರ್ತಕ್ಕಂಥ ಎಲ್ಲ ಕೈದಿಗಳಿಗೂ ಸಮಾನಾಗಿರತಕ್ಕಂಥ ನ್ಯಾಯ ಕೊಡಿಸ್ಬೇಕಾಗಿದೆ. ಯಾಕಂದರೆ ಈಗ ಬಿತ್ತರವಾಗ್ತಂಥ ವರದಿ ಪ್ರತಿಯೊಬ್ಬ ಕೈದಿಗಳಲ್ಲಿನೂ ಅಸಮಾಧಾನ ತರಿಸ್ತಕ್ಕಂಥ ಸುದ್ದಿ ಇದು. ನೋಡಿ, ಏನೇನು ನಡೀತಿದೆ ಅನ್ನತಕ್ಕಂಥ ಮಟ್ಟಕ್ಕೆ ಸುದ್ದಿಗಳು ಬರ್ತಾ ಇದೆ. ಸಿಬ್ಬಂದಿ ಇನ್ನೂ ಏನೇನೆಲ್ಲಾದ್ರೂ ಕೂಡ ಸೌಲಭ್ಯ ಕೊಡ್ತಾ ಇರ್ಬೋದು ಅಲ್ಲಿರ್ತಕ್ಕಂಥ ಕೈದಿಗಳಿಗೆ ಅಂತ.
ಅವನು ತಪ್ಪು ಮಾಡಿ ಜೈಲಿಗೆ ಹೋಗಿ ಅದು ತಪ್ಪು ಸಾಬೀತಾದ ಮೇಲೆ ಅವನು ಎಂತಹ ಸೆಲೆಬ್ರಿಟಿ ಆಗಿರಲಿ, ಯಾರೇ ಆಗಿರಲಿ, ಅವನಿಗೆ ಸ್ಪೆಷಲ್ಲಾಗಿ ಸೌಲಭ್ಯ ಕೊಡೋದು ನಿಜಕ್ಕೂ ತಪ್ಪಿದು. ಈ ವರದಿ ಕಂಡಮೇಲಾದ್ರೂ ಇನ್ನು ಉಳಿದ ಕಾರಾಗೃಹಗಳಲ್ಲಿ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡು ಕರ್ತವ್ಯ ನಿರ್ವಹಿಸೋದು ಸೂಕ್ತ ಅಂತ ಹೇಳ್ಬೋದಾಗಿದೆ. ನೋಡಿ, ಹಣದಾಸೆಗೆ ಬಿದ್ದರೆ ಆಸೆ ಅನ್ನತಕ್ಕಂಥ ದುರಾಸೆಯನ್ನು ತಂದೊಡ್ಡುತ್ತೆ. ಅಮಾನತು ಬದಲಿ ವಜಾಗ್ಬಿಟ್ಟು ತಮ್ಮ ಕೆಲಸವನ್ನೇ ಕಳ್ಕೊಂಡು ಆಮೇಲೆ ನೀವೇನು ಮಾಡ್ಬೇಕಂತಿರ್ತೀರಾ? ಈ ಎಲ್ಲವನ್ನು ನೀವು ಜೈಲು ಸಿಬ್ಬಂದಿ ಆಲೋಚನೆ ಮಾಡಬೇಕಾಗಿದೆ. ಅದರಿಂದ ನಿಮಗೆ ಕೆಲವೊಂದು ಒತ್ತಡ ಸಹ ಬಂದಿರುತ್ತೆ. ನೀವು ಅದನ್ನು ಹೇಳೋಕ್ಕೂ ಆಗೋದಿಲ್ಲ, ಬಿಡೋಕ್ಕೂ ಆಗೋದಿಲ್ಲ. ಬಿಸಿ ತುಪ್ಪವನ್ನು ಉಗುಳಂಗಿಲ್ಲ, ನುಂಗಂಗಿರಲ್ಲ ಅಂತ ಪರಿಸ್ಥಿತಿಯಲ್ಲಿ ನೀವಿರ್ತೀರ. ಈ ಎಲ್ಲದನ್ನು ಒಳಗಡೆ ಸರಬರಾಜು ಆಗಬೇಕಾಗಿದ್ದರೆ ಇದರಿಂದ ಯಾವುದೋ ಒಂದು ಕಾರಣಕ್ಕೆ ಇದ್ದೇ ಇರ್ತದೆ, ಇಲ್ಲದೇ ನಿರೋದಿಲ್ಲ. ಸಿಬ್ಬಂದಿಗೆ ಒತ್ತಡನೂ ಬಂದಿರುತ್ತೆ ಅನ್ನತಕ್ಕಂಥ ಅನುಮಾನನೂ ಇಲ್ಲಿ ವ್ಯಕ್ತವಾಗುತ್ತೆ. ಅದರಿಂದ ತಾವು ಅಂಥ ಒತ್ತಡ ಬಂದಾಗ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೆ ನೀವು ಸೇಫಾಗಿರ್ತೀರ. ಅಧಿಕಾರಿಗಳ ಗಮನ ತರದೆ ನೀವೇ ಆ ಕೆಲಸಕ್ಕೆ ಕೈ ಹಾಕಿದರೆ ಈ ರೀತಿ ಕರ್ನಾಟಕದಲ್ಲಿ ನಿಮ್ಮ ಹೆಸರು ಪ್ರಚಾರ ಆಗುತ್ತೆ. ಈಗ ನಿಮ್ಮ ಸಂಬಂಧಿಕರಿಂದ ಫೋನ್ ಬಂದಿರಬಹುದು, ಬಂಧು ಬಳಗದಿಂದ ಸೇಮ ಮನೆಯಲ್ಲಿನೇ ಮಾತಾಡ್ಬೋದು ಕುಟುಂಬಸ್ಥರು, ಇಂಥ ಕೆಲಸ ಯಾಕೆ ಮಾಡಿದ್ದೀರಾ ಅಂತೇಳಿ. ಇದು ಬೇಕಾ ನಿಮಗೆ? ಇರೋವರೆಗೂ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸ್ತೀರತಕ್ಕಂಥ ಹಣೆಪಟ್ಟಿಯನ್ನು ಕಟ್ಕೊಳ್ಳಿ. ಈ ರೀತಿ ಕೆಟ್ಟು ಅಪವಾದ ಹೊತ್ಕೊಳ್ಳೋದು ಬೇಡ. ಅದರಿಂದ ಏನು ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾರಾಗೃಹದಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಈ ಒಂದು ಸುದ್ದಿ ಮಾಡಿದ ಮೇಲೆ ನೋಡಿದ ಮೇಲೆ ಮುಂದೆ ಇಂಥ ಅವಘಡಗಳು ನಡೆದಂಗೆ ಎಚ್ಚರಗೊಳ್ಳಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.